Hello everyone, welcome back to my channel Prakruthi Madesh vlogs. Friends, ನನಗೆ ಇನ್ನೇ ನವರಾತ್ರಿ ಹಬ್ಬ ಹತ್ರ ಬಂದೇ ಬಿಡ್ತು. ತುಂಬಾ ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಅಕ್ಕ ನವರಾತ್ರಿಗೆ ಗೊಂಬೆಗಳು ಎಲ್ಲಿ ಸಿಗುತ್ತೆ, ಮತ್ತೆ ಫ್ಯಾನ್ಸಿ ಐಟಮ್ ಇರ್ಬೋದು, ಮನೆ ಐಟಮ್ ಇರ್ಬೋದು ತೋರಿಸಿ ಅಂತ ಹೇಳಿ. ಅದಕ್ಕೋಸ್ಕರ ನಾನು ನಿಮ್ಗೆ ಒನ್ ಸ್ಟಾಪ್ ಸೊಲ್ಯೂಷನ್ ಅಂತ ಹೇಳಿ ವಿದ್ಯಾರಣ್ಯಪುರಂನಲ್ಲಿರೋ ರವೀನಾ ಭಂಡಾರ್ಗೆ ಕರ್ಕೊಂಡ್ ಬಂದಿದ್ದೀನಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒನ್ ಸ್ಟಾಪ್ ಸೊಲ್ಯೂಷನ್ ಅಂತ ಮತ್ತೆ ಮತ್ತೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲಿ ನಿಮ್ಗೆ ಮನೆಗ್ ಬೇಕಾಗಿರೋ ಒಂದ್ ಐಟಮ್ಗಳು ಸಿಗೋದಿಲ್ಲ ಅಂತ ಹೇಳೋ ಹಾಗೆ ಇಲ್ಲ, ಅಷ್ಟು ಐಟಮ್ಗಳು ಸಿಗುತ್ತೆ ಇಲ್ಲಿ. ಪ್ರತಿಯೊಂದು ಐಟಮ್ನು ಕೂಡ ತೋರಿಸ್ತಾ ಹೋಗ್ತೀನಿ, ಅದಕ್ಕೋಸ್ಕರ ಈ ವಿಡಿಯೋನ ಎಂಡ್ ತನಕ ಮಿಸ್ ಮಾಡದೆ ನೋಡಿ. ಅದಾದ್ಮೇಲೆ ಇನ್ನೊಂದು ಪರ್ಟಿಕ್ಯುಲರ್ ಆಗಿ ಏನಪ್ಪಾ ಹೇಳ್ಬೇಕು ಅಂತಂದ್ರೆ, ನವರಾತ್ರಿ ಹಬ್ಬಕ್ಕೆ ಇಲ್ಲಿ ಅಪ್ ಟು 10% ಇಂದ 30% ತನಕ ಆಫರ್ ನಡೀತಿದೆ. ಫಸ್ಟ್ ಈಗ ಅಕ್ಟೋಬರ್ 1 ಇಂದ ಸ್ಟಾರ್ಟ್ ಆಗುತ್ತೆ. ಮತ್ತೆ ಕ್ರಾಕರೀಸ್ ಎಲ್ಲ ಅಪ್ ಟು 50% ಕೂಡ ನಿಮ್ಗೆ ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ. ಅದಕ್ಕೋಸ್ಕರ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಇನ್ನೊಂದೇನಪ್ಪಾ ಅಂತಂದ್ರೆ, ಈ ವಿಡಿಯೋನ ನೋಡಿ ಯಾರು ಹೋಗ್ತಿರೋ ಅಲ್ಲಿ ಟ್ರೀಪ್ಲೆ ಅನ್ನೋದೊಂದು ಕ್ರಾಕರಿ, ಒಂದು ಪಾತ್ರೆ ಪರ್ಟಿಕ್ಯುಲರ್ ಆಗಿ buy one get one free ಸಿಗ್ತಾ ಇದೆ. ಯಾರ್ಯಾರು ನನ್ನ ಚಾನೆಲ್ ನಲ್ಲಿ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಬೇಗ ಬೇಗ ಹೋಗಿ. ಪಾತ್ರೆ ಅಂತಂದ್ರೆ ಹೆಣ್ಮಕ್ಳಿಗೆ ಎಸ್ಪೆಷಲಿ ತುಂಬಾ ಇಷ್ಟ ಇರುತ್ತೆ, ಅಂತವ್ರಿಗೆ ಈ ವಿಡಿಯೋ ಅಂತ ಹೇಳ್ತಾ ಇದ್ದೀನಿ. Buy one get one free ಇದೆ, ಒಂದ್ ತಗೊಂಡ್ರೆ ಒಂದ್ ಫ್ರೀ ಆಗಿ ಕೊಡ್ತಾ ಇದಾರೆ. ವಿದ್ಯಾರಣ್ಯಪುರಮಲ್ಲಿರೋ ರವೀನಾ ಭಂಡಾರಲ್ಲಿ ಬೇಗ ಬೇಗ ಹೋಗಿ ಶಾಪ್ ಮಾಡ್ಕೊಳ್ಳಿ. ಈ ಶಾಪ್ ಅಲ್ಲಿ ಇನ್ನು ಎಷ್ಟು ವೆರೈಟೀಸ್ ಇದೆ ಅಂತ ತೋರಿಸ್ತಾ ಹೋಗ್ತೀನಿ, ಬನ್ನಿ ನೋಡೋಣ.
ನೋಡಿ, ಈ ಶಾಪ್ ನೇಮ್ ಬಂದು Raveena Bhandar ಅಂತ ಹೇಳಿ. ಇದು ಬಂದು ಮೈಸೂರು ವಿದ್ಯಾರಣ್ಯಪುರಮಲ್ಲಿದೆ. ವಿದ್ಯಾರಣ್ಯಪುರಂ ಹತ್ರದಲ್ಲಿ ಯಾರ್ಯಾರು ಇದ್ದೀರೋ ಎಲ್ಲರೂ ಹೋಗಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಇವತ್ತು ನಮ್ ಜೊತೆ ಸವಿತಾ ಅನ್ನೋರು ಇದ್ದಾರೆ. ಸವಿತಾ ಅನ್ನೋರು ಈ ಶಾಪ್ ನಲ್ಲಿ ಯಾವ್ಯಾವ್ದು ಸಿಗುತ್ತೆ ನಿಮ್ಗೆ, ಹಬ್ಬಕ್ ಬೇಕಾಗಿರೋದು ಐಟಮ್ಗಳು ಯಾವ್ದ್ಯಾವ್ದು ಏನೇನ್ ಸಿಗುತ್ತೆ ಮತ್ತೆ ಅದ್ರ ಪ್ರೈಸ್ ಗಳೇನು ಅಂತ ಅವ್ರು ನಮ್ಗೆ ಹೇಳ್ತಾ ಹೋಗ್ತಾರೆ. ಬನ್ನಿ ಕೇಳೋಣ. ನಮಸ್ತೆ ಮೇಡಮ್.
ನಮಸ್ತೆ
ಮೇಡಮ್ ನಮ್ಮ ಹೆಸರು ಪ್ರಕೃತಿ ಅಂತ. ಹಾ ಹೌದು ಮೇಡಮ್, ಈಗ ಇಲ್ಲಿ ನಿಮ್ ಶಾಪ್ ಅಲ್ಲಿ ಈಗ ನವರಾತ್ರಿ ಹತ್ರ ಬರ್ತಿದೆ. ನವರಾತ್ರಿಗಳಿಗೆ ಮೈಸೂರಲ್ಲಿ ಇರೋರ್ಗೆ ಎಸ್ಪೆಷಲಿ ಗೊಂಬೆಗಳು ತುಂಬಾ ಕಲೆಕ್ಷನ್ಸ್ ಕಮ್ಮಿ. ಯಾಕಂದ್ರೆ ಈ ಕಡೆ ಚನ್ನಪಟ್ಟಣ ಸೈಡು ಆ ಕಡೆಗೆ ಹೋಗ್ಬೇಕು, ಮೈಸೂರಲ್ಲಿ ಸ್ವಲ್ಪ ಕಲೆಕ್ಷನ್ಸ್ ಕಮ್ಮಿ ನಮಗ್ ಗೊತ್ತಿರೋ ಮಟ್ಟಿಗೆ.
ಹೌದು
ಸೊ ನಿಮ್ ಶಾಪ್ ಅಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ ಅಂತ ಗೊತ್ತಾಯ್ತು, ಅದಕ್ಕೋಸ್ಕರ ಬಂದ್ವಿ. ಯಾವ್ಯಾವ ತರ ಕಲೆಕ್ಷನ್ಸ್ ಇದೆ ಮೇಡಮ್?
ಮೇಡಮ್, ಎಲ್ಲಾ ತರ ಕಲೆಕ್ಷನ್ ಇದೆ, ಬನ್ನಿ ಮೇಡಮ್ ತೋರಿಸ್ತೀನಿ.
ಇವಾಗ ಮಾತಾಡಿ ಇನ್ನೊಂದ್ಸತಿ ಹೇಳಿ.
ಎಲ್ಲಾ ತರ ಕಲೆಕ್ಷನ್ ಸಿಗುತ್ತೆ ಮೇಡಮ್ ನಮ್ಮ ಅಂಗಡಿಲಿ, ಬನ್ನಿ ತೋರಿಸ್ತೀನಿ.
ಹಾ
ನೋಡಿ, ಈ ತರ ಇರುತ್ತೆ, ಈ ತರ ಬರುತ್ತೆ ನೋಡಿ, ಚಿಕ್ಕ ಚಿಕ್ಕದೆಲ್ಲ ಈ ತರ ಬರುತ್ತೆ ಗೃಹ ಪ್ರವೇಶಕ್ಕೆ.
ನೋಡಿ ಮೇಡಮ್, ಈ ತರ ಸಿಗುತ್ತೆ. ಸೆಟ್ ಎಲ್ಲ ಬರುತ್ತೆ ಮೇಡಮ್. ಯಾವ ತರ ಇದೆ, ಪ್ರೈಸ್ ಎಲ್ಲ ಇದೆ ಮೇಡಮ್, ತುಂಬಾ ಕಮ್ಮಿ ಇದೆ ನೋಡಿ. 1620 ಇದೆ.
1620. ಮೇಡಮ್, ಇದೆಲ್ಲ ಮೇಡ್ ಯಾವ್ದ್ರಲ್ಲಿ ಮಾಡಿರೋದೆಲ್ಲ? ವುಡ್ಡಲ್ಲೇ ಮಾಡಿರೋದು.
ಎಲ್ಲ ವುಡ್ಡಲ್ಲೇ ಮೇಡಮ್, ಎಲ್ಲ ವುಡ್ಡಲ್ಲೇ.
ಎಷ್ಟು ಇಯರ್ ವಾರಂಟಿ? ವಾರಂಟಿ ಅಂತ ಏನಿಲ್ಲ, ನಾವ್ ಹೇಗೆ
ವಾರಂಟಿ ಅಂತ ಏನಿರಲ್ಲ ಮೇಡಮ್ ಇದರಲ್ಲಿ, ವುಡನ್ಸ್ ಅಲ್ವಾ ನೋಡಿ.
1700.
1710 ಇದೆ. ಈ ತರ ಎಲ್ಲ ಸಿಗುತ್ತೆ. ಮಗು ನಾಮಕರಣಕ್ಕೆಲ್ಲ ಯೂಸ್ ಆಗುವಂಥದ್ದಿದೆ.
ಏನಾದ್ರೂ ಆಫರ್ ನಡೀತಿದ್ಯಾ ಮ್ಯಾಮ್ ಹಬ್ಬಕ್ಕೆ?
ಹಾ ಮೇಡಮ್, ಆಫರ್ ಇದೆ ಇವಾಗ.
ಏನ್ ಆಫರ್ ಇದೆ?
ಇದು 1000 ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್ ಇದೆ.
ಹಾ, ಓಕೆ.
ಎಲ್ಲ ತರ ಸಿಗುತ್ತೆ ಮೇಡಮ್. ಈ ತರ ಇದೆ ನೋಡಿ ಮೇಡಮ್. ತೆಗಿ.
ಇದು ನೋಡಿ ತುಂಬಾ ಚೆನ್ನಾಗಿದೆ. ಇದು ಇದ್ರದ್ದಲ್ವಾ?
ಹೌದು ಮೇಡಮ್. ನೋಡಿ, ಈ ತರ ಎಲ್ಲ ಕೂರಿಸ್ಬೋದು ಮೇಡಮ್. ಕಲೆಕ್ಷನ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ. ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು.
ಚೆನ್ನಾಗಿ
ಈಗ ಹೊಸ ಕೂರಿಸ್ತಿದೀನಿ ಅಥವಾ ಒಂದು ಥೀಮ್ ಮೇಲೆ ಕೂರಿಸ್ತಾ ಇದ್ದೀನಿ ಅಂತ ಅನ್ನೋರು ಈ ಎಸ್ಪೆಷಲಿ ಫಸ್ಟ್ ಈ ಪ್ಲೇಸ್ ಬರ್ಲೇಬೇಕು ಅಂತ ರೆಕಮೆಂಡ್ ಮಾಡ್ತೀನಿ. ಯಾಕಂದ್ರೆ ನೀವೇ ನೋಡ್ತಾ ಇರ್ಬೋದು ಕಲೆಕ್ಷನ್ಸ್ ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ನೋಡಿ.
ಇದು ನೋಡಿ, ಟೀಚರ್ಸು, ಮಕ್ಳುಗಳು, ಮತ್ತೆ ಅದು ಪೇಪರ್ನು ಕೂಡ ಎಷ್ಟು ಒಂದೊಂದನ್ನು ಕೂಡ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂತ ಗೊತ್ತಾಗ್ತಿದೆ ಇದ್ರಲ್ಲಿ. ಇದ್ರಲ್ಲಿ ಹಾಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ನಿಮ್ಮನೇಲಿ ಯಾವ್ದಾದ್ರು ಹಬ್ಬಕ್ಕೆ ಬೇಕು ಅಂತಂದ್ರೆ ಬೇಗ ಬಂದು ಇಲ್ಲಿ ಪರ್ಚೇಸ್ ಮಾಡಿ ಅಂತ. ದಸರಾ ಅಂದ ತಕ್ಷಣ ನಮ್ಗೆ ಫಸ್ಟ್ ನೆನಪಾಗೋದೆ ಆನೆ ಇರ್ಬೋದು ಅಥವಾ ಅಂಬಾರಿ ಮತ್ತೆ ಚಾಮುಂಡೇಶ್ವರಿ. ಇದೇ ಫಸ್ಟ್ ನೆನಪಾಗೋದು ನಮ್ಗೆ ಮೈಸೂರು ದಸರಾ ಅಂತಂದ್ರೆ. ಇದ್ರಲ್ಲಿ ನೋಡ್ತಾ ಇರ್ಬೋದು ಆನೆಗಳದ್ದು ಎಷ್ಟು ಕಲೆಕ್ಷನ್ಸ್ ಚೆನ್ನಾಗಿದೆ ಅಂತ ಹೇಳಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದು ಪ್ರೈಸ್ಗಳು ನೋಡ್ತೀನಿ ಅಂತಂದ್ರೆ ಇದು 395 ರುಪೀಸ್ ಇದೆ. ಇದೆಲ್ಲ ವುಡ್ ಮರದಿಂದ ಮಾಡಿರೋದ್ರಿಂದ ನಿಮ್ಗೆ ತುಂಬಾ ಟೈಮ್ ಬಾಳಿಕೆ ಬರುತ್ತೆ. ನಿಮ್ಗೆ ಆರಾಮಾಗಿ ತಗೊಬೋದು ಇದನ್ನ. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ, ಡಿಸೈನು ಕೂಡ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ. ಪೇಂಟ್ ಮಾಡಿರೋದು ಇದೆ. ನಿಮಗೆ ಪೇಂಟ್ ಮಾಡಿರೋದು ಬೇಕು ಅಂತಂದ್ರೆ ಪೇಂಟಿಂಗು ಅಷ್ಟೇ ತುಂಬಾ ಚೆನ್ನಾಗಿ. ದಸರಾ ಅಂದ ತಕ್ಷಣ ಅಂಬಾರಿ ಆದ್ಮೇಲೆ ನಮಗ್ ನೆನಪಾಗೋದ್ ಬಂದು ಪಟ್ಟದ ಗೊಂಬೆಗಳು. ರಾತ್ರಿಗೆ ಸ್ಪೆಷಲ್ ಪಟ್ಟದ ಗೊಂಬೆ ಇದು. ನಿಮ್ಗೆ ಡೆಕೋರೇಟಿವ್ ಪೀಸ್ ಬರುತ್ತೆ, ಇಲ್ಲ ಪ್ಲೇನ್ ಪೀಸ್ ತಗೊಂಡ್ ನೀವೇ ಡೆಕೋರೇಟ್ ಮಾಡ್ಕೊಂತೀನಿ ಅಂತಂದ್ರು ಮಾಡ್ಕೊಬೋದು. ಇಲ್ಲ ಸ್ವಲ್ಪ ಸೈಜ್ ಅಲ್ಲಿ ದೊಡ್ಡದು ಬೇಕು ಅಂತಂದ್ರೂ ಸಿಗುತ್ತೆ. ನೋಡಿ, ಇದಂತೂ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ಇದೆಲ್ಲ ನೋಡಿ ಎಷ್ಟ್ ಚೆನ್ನಾಗಿದೆ ಸಂಡಿಗೆ ಹಾಕ್ತಿರೋದು. ಅವಾಗಿನ ಕಾಲದಲ್ಲಿ ಹೇಗೆ ಅಕ್ಕಪಕ್ಕದ ಮನೆಯವ್ರು ಅಥವಾ ಒಂದ್ ಮನೇಲಿ ಕೂತ್ಕೊಂಡ್ ಮಾತಾಡ್ಕೊಂಡು ಸಂಡಿಗೆ ಹಾಕ್ತಿದ್ರು, ಅದನ್ನೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದ್ರೆ. ಈಗ ನೆಕ್ಸ್ಟ್ ಈಗೆಲ್ಲ ಗೊಂಬೆ ಕೂರ್ಸೋದು ಅಂದ್ರೆ ಒಂದು ಥೀಮ್ ಅಲ್ಲಿ ಕೂರಿಸ್ತಾರೆ. ಮಕ್ಳುಗಳಿಗೆ ಅದನ್ನ ತೋರಿಸ್ದಾಗ್ಲೂ ಕೂಡ ಹಳೇದೆಲ್ಲ ನೆನ್ಪಾಗೆ ಇರುತ್ತೆ, ಮಕ್ಳುಗಳಿಗೆ ನೆನಪ್ ಮಾಡೋ ತರ ಇರುತ್ತೆ. ಇದೆಲ್ಲ ನೋಡ್ತಿರ್ಬೋದು, ವಾಲ್ಗದವ್ರದ್ದು ಫುಲ್ಲು ಸೆಟ್ಟು ಎಷ್ಟ್ ಚೆನ್ನಾಗಿದೆ ನೋಡಿ. ಇದ್ರ ರೇಟ್ ಬಂದು ನಿಮ್ಗೆ 900 ರುಪೀಸ್ ಆಗುತ್ತೆ. ಇದನ್ನ ನಿಮ್ಗೆ ನವರಾತ್ರಿಗೆ ಅಲ್ದೇನೆ ಡೆಕೋರೇಟಿವ್ ಪೀಸ್ ಆಗ್ಲೂ ಮನೇಲೂ ಕೂಡ ಯೂಸ್ ಮಾಡ್ಬೋದು. ಇವುಗಳನ್ನ ಶೋಕೇಸ್ ಅಲ್ಲಿ ಏನಾದ್ರು ಇಡ್ತೀನಿ ಅಂತಂದ್ರೂ ತುಂಬಾ ಕ್ಯೂಟ್ ಆಗಿದೆ ಗೊಂಬೆಗಳು. ಇದು ಎಷ್ಟು ಡೀಟೇಲಿಂಗ್ ಆಗಿ ಮಾಡಿದಾರೆ ನೋಡಿ. ಆಮೇಲೆ ಮಕ್ಳುಗಳಿಗೆ ಈ ನವರಾತ್ರಿ ಟೈಮಲ್ಲಿ ಈ ತರ ಇದೆಲ್ಲ ನೋಡಿ, ಇದು ಕೃಷ್ಣನ ವಾಸುದೇವ ಎತ್ಕೊಂಡು ಹೋಗ್ತಿರೋದು. ಪ್ರತಿಯೊಂದು ಕೂಡ ಸಿಗುತ್ತೆ ನಿಮ್ಗೆ. ಯಾಕಂದ್ರೆ ಈ ನವರಾತ್ರಿಗಳಲ್ಲಿ ಗೊಂಬೆ ಕೂರ್ಸೋದು ಅಂದ್ರೆ ಸುಮ್ನೆ ಕೂರ್ಸೋದಲ್ಲ, ಒಂದೊಂದು ಗೊಂಬೆಗಳು ಕೂಡ.
ದಸರಾ ಗೊಂಬೆಗಳು ಅಂದರೆ ಹಾಗೇನೆ, ಒಂದೊಂದು ಗೊಂಬೆಗಳು ಕೂಡ ಒಂದೊಂದು ಕತೆಗಳನ್ನ ಹೇಳ್ತವೆ. ಅದನ್ನು ಮಕ್ಳುಗಳಿಗೂ ಕೂಡ ತಿಳಿಸ್ಬೇಕು ನಾವುಗಳು.
ಇದು ಬಂದು ಪಿರಂಗಿ ಎರಡು ಹೋಗುತ್ತಿರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ, ಇದೆಲ್ಲ ಮೆಟಲ್ ನಿಮ್ಗೆ ಬರೋದು. ಇದ್ರ ಪ್ರೈಸ್ ಬಂದು 1480 ರುಪೀಸ್, ಅಂದ್ರೆ 1480 ರೂಪಾಯಿ ಬೀಳುತ್ತೆ. ಮನೆಯಲ್ಲಿ ಇದರೆಲ್ಲ ಇದೊಳ್ಳೆ ಆಂಟಿಕ್ ಪೀಸ್ ತರ ಕಾಣಿಸುತ್ತೆ ನಿಜವಾಗ್ಲೂ ನನಗೆ, ಎಸ್ಪೆಷಲಿ ನನಗೆ ಅನ್ಸೋದನ್ನ ಹೇಳ್ತಾ ಇದ್ದೀನಿ ನಾನು. ನೋಡಿ ಇಲ್ಲಿ ನಿಮ್ಗೆ ನವರಾತ್ರಿ ಗೊಂಬೆಗಳಲ್ಲದೆ ಈ ಶಾಪ್ ಅಲ್ಲಿ ತುಂಬಾ ವೆರೈಟೀಸ್ ಸಿಗುತ್ತೆ ನಿಮ್ಗೆ. ಅದ್ರಲ್ಲಿ ಏನೇನ್ ಸಿಗುತ್ತೆ ಅಂತ ಪ್ರತಿಯೊಂದನ್ನು ಕೂಡ ತೋರಿಸ್ತಾ ಹೋಗ್ತೀನಿ. ಅದಕ್ಕೋಸ್ಕರ ಈ ವಿಡಿಯೋನ ಎಂಡ್ ತನಕ ನೋಡಿ. ಬಾಗ್ಲುಗಳಿಗೆ ತೋರಣಗಳು, ಎಷ್ಟುಗಳಿಗೆ ತೋರಣಗಳು, ಆರ್ಟಿಫಿಷಿಯಲ್ ಲೀಫ್ಗಳು, ತೋರಣಗಳಲ್ಲಂತೂ ತುಂಬಾ ವೆರೈಟೀಸ್ ಇದೆ. ನೋಡ್ತಾ ಇದ್ದೀರಾ ನೀವೇನೆ ನನ್ನ ಸುತ್ತ ಎಷ್ಟು ವೆರೈಟೀಸ್ ಇದೆ ತೋರಣಗಳು ಅಂತ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಮೈಸೂರಲ್ಲಿ ಇಷ್ಟು ಒಳ್ಳೆ ಕಲೆಕ್ಷನ್ಸ್ ನಿಮ್ಗೆ ತೋರಿಸ್ಬೇಕು ಅಂತ ಹೇಳಿ ನಾನು ಬಂದಿದ್ದೀನಿ. ನಾನು ನಿಮ್ಮನೆಗೆ ತೋರಣಗಳಿರ್ಬೋದು ಅಥವಾ ಹಬ್ಬಕ್ಕೆ ಪ್ರತಿಯೊಂದು ಐಟಮು ಒಂದೇ ಕಡೆ ಸಿಗುತ್ತೆ ಅಂತಂದ್ರೆ ಅದು ಇಲ್ಲೇನೆ. ಹಾರಗಳದ್ದು ರೇಟ್ ಹೇಳ್ತಾ ಹೋಗ್ತೀನಿ, ಯಾಕಂದ್ರೆ ಆಮೇಲೆ ನನಗೆ ಮೆಸೇಜ್ ಮಾಡ್ತೀರಾ, ಕಮೆಂಟ್ಸ್ ಹಾಕ್ತೀರಾ ಕರೆಕ್ಟ್ ಆಗಿ ರೇಟ್ ಹೇಳಿಲ್ಲ ಅಂತ. ಅದಕ್ಕೋಸ್ಕರ ರೇಟ್ ಹೇಳ್ತೀನಿ, ನೋಡ್ಕೊಂಡು ನಿಮ್ಗೆ ಯಾವ್ದಾದ್ರು ಬೇಕು ಅಂತಂದ್ರೆ ಬಂದು ಶಾಪ್ ಮಾಡ್ಬೋದು. ಇದು ಬಂದು 1200 ರುಪೀಸ್ ಆಗುತ್ತೆ ನೋಡಿ. ಥಿಕ್ನೆಸ್ ಕೂಡ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಇದು ಅಷ್ಟೇನೆ ನಿಮ್ಗೆ ನಾನು ಇವಾಗ ತೋರಿಸ್ತಾ ಇರೋದೆಲ್ಲ ಇದೆಲ್ಲ ಬಂದು 1200 ರುಪೀಸ್ ಬೀಳುತ್ತೆ ನಿಮ್ಗೆ.
ಇದ್ರಲ್ಲಿ ಕಲರ್ ಆಪ್ಷನ್ಸ್ ಗಳಿದೆ, ತುಂಬಾ ಕಲರ್ ಆಪ್ಷನ್ಸ್ ಇದೆ ನಿಮ್ಗೆ. ಇದ್ ನೋಡಿ, ಇದು ಈಗ ಹೊಸ ತರ ಬಂದಿದೆ. ಇದು 1998 ಅಂದ್ರೆ ನಿಯರ್ಲಿ 2000 ರುಪೀಸ್ ಬರುತ್ತೆ. ಇದು ಚೆನ್ನಾಗಿದೆ ನೋಡಿ, ಒಳ್ಳೆ ಡೈರೆಕ್ಟ್ ದೂರದಿಂದ ನೋಡಿದ್ರೆ ಸಡನ್ ಆಗಿ ಸಾಮಂತಿಗೆ ತರಾನೇ ಕಾಣಿಸುತ್ತೆ. ಇದೆಲ್ಲ 2000 ರುಪೀಸು. ನಿಮ್ಗೆ ಇಲ್ಲಿ ಡೆಕೋರೇಟಿವ್ ಪರ್ಪಸ್ ಐಟಮ್ಗಳು ಕೂಡ ಸಿಗುತ್ತೆ.
ಈ ತರ ನಾನು ನೋಡಿರ್ಲಿಲ್ಲ.
ಇದ್ರಲ್ಲಿ ಫ್ಲವರ್ಸ್ ಗಳು ನೋಡ್ತಿರ್ಬೋದು, ಎಷ್ಟು ಕಲರ್ ಆಪ್ಷನ್ಸ್ ಇರುತ್ತೆ ನಿಮ್ಗೆ ಅಂತ ಹೇಳಿ. ನಿಮ್ಗೆ ಯಾವ್ದ್ ಬೇಕು ಅದನ್ನ ಸೆಲೆಕ್ಟ್ ಮಾಡ್ಕೊಬಹುದು. ಒಂದೊಂದ್ ಒಂದೊಂದ್ ಪ್ರೈಸ್ ಇರುತ್ತೆ.
ಇದೆಲ್ಲ 25.
ಎಷ್ಟು ಮ್ಯಾಮ್ ಇದೆಲ್ಲ? ಇದೆಲ್ಲ 25 ರುಪೀಸ್ ನಿಮ್ಗೆ ಪರ್ ಪೀಸ್ 25 ಬರುತ್ತೆ. ಇದೆಲ್ಲ ನಿಮ್ಗೆ 80 ರುಪೀಸ್ ಬರುತ್ತೆ. ಫ್ಯಾನ್ಗೆ ಎಲ್ಲ ಆರೋಗ್ತಿದೆ. ಇದೆಲ್ಲ ನಿಮ್ಗೆ 60 ರುಪೀಸ್ ಬರುತ್ತೆ.
ಇದೆಲ್ಲ 100.
ಇದೆಲ್ಲ ನಿಮ್ ನೀರ್ಗ್ ಹಾಕಿದ್ರೆ ರಿಯಲ್ ಲೋಟಸ್ ತರಾನೇ ಕಾಣುತ್ತೆ ಸಡನ್ ಆಗಿ ದೂರದಿಂದ. ಇದ್ರಲ್ಲಿ ನೋಡಿ ಎಷ್ಟು ಕಲರ್ ಆಪ್ಷನ್ಸ್ ಇದೆ ಅಂತ ತೋರಿಸ್ತಾ ಹೋಗ್ತೀನಿ.
ಇದಂತೂ ರಿಯಲ್.
ಇದೇನು ಮೇಡಮ್, ಇದನ್ನು ನೀರ್ಗ್ ಹಾಕೋದೇನಾ?
ಶೋಗೆ.
ಶೋಗಿರೋದು. ಕ್ಯಾಂಡಲ್ಸು, ದೀಪಗಳ ಹಚ್ಬೇಕು ಅಂತಂದ್ರೆ ತುಂಬಾ ಹ್ಯೂಜ್ ವೆರೈಟೀಸ್ ಇದೆ. ನೋಡ್ತಾ ಇರ್ಬೋದು. ಇದು ಕೆಳಗಡೆ ಬೇಕಾ ಇದ್ರ ಮೇಲೂ ಇಟ್ಕೊಬೋದು. ನೋಡಿ ಎಷ್ಟ್ ಚೆನ್ನಾಗಿದೆ ಅಂತ ಹೇಳಿ, ಎಷ್ಟು ವೆರೈಟೀಸ್ ಇದೆ ಅಂತಂದ್ರೆ ತುಂಬಾ ಚೆನ್ನಾಗಿದೆ. ಕಾಣಿಸ್ತಿಲ್ಲ ಅನ್ಸುತ್ತೆ ಅಲ್ವಾ?
ಹಾ, ವಿಡಿಯೋದಲ್ಲಿ ಅಷ್ಟು ಕಾಣಿಸ್ತಿಲ್ಲ, ಕಾಣಿಸ್ತಾ ಇದೆ.
ಇಲ್ಲಿ ಲೈಟ್ ಇರೋದಕ್ಕೆ ಅಷ್ಟು ನಿಮ್ಗೆ ಎಫೆಕ್ಟಿವ್ ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ಬಟ್ ಡೈರೆಕ್ಟ್ ಆಗಿ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ ಇದು. ಇದೆಲ್ಲ ಜಸ್ಟ್ 100 ರುಪೀಸ್ ಅಷ್ಟೇನೆ ನಿಮ್ಗೆ. ಅಲ್ಲಿ ಕೆಳಗಡೆ ಏನೋ ತೋರಿಸ್ತಿದ್ದಾರೆ ನೋಡಿ, ತೋರಿಸ್ತೆ ಮೇಡಮ್ ಅದನ್ನ. ಅದ್ ಮಾತ್ರ ಅಲ್ಲ, ಮನೆಗಳಿಗೆ ಶುಭ ಲಾಭ ಅಂತ ಇದನ್ನ ಡಬಲ್ ಸೈಡೆಡ್ ಸ್ಟಿಕ್ಕರ್ ಹಾಕೊಂಡು ನಿಮ್ ಮನೆಗಳಿಗೆ ಅಂಟಿಸ್ಕೊಬೋದು. ಇದ್ರಲ್ಲಿ ನಿಮ್ಗೆ ಕಲರ್ ಆಪ್ಷನ್ ಸಿಗುತ್ತೆ. ಮತ್ತೆ ದೇವ್ರ ಮನೆಗಳಲ್ಲಿ ಜಸ್ಟ್ ರಂಗೋಲಿ ಡೈಲಿ ಹಾಕಕ್ ಆಗೋದಿಲ್ಲ ಅಂತ ಅನ್ನೋರ್ ಬೇಕಾದ್ರೆ ಈ ಕಡೆ ಈ ತರ ತಗೊಂಡು ಡಬಲ್ ಸೈಡೆಡ್ ಟೇಪ್ ಹಾಕೊಂಡು ಅಂಟಿಸ್ಕೊಬೋದು. ನೋಡಿ, ನಾನು ಆಗ್ಲೇ ಹೇಳ್ದಾಗೆ ಇದು ಒನ್ ಸ್ಟಾಪ್ ಸೊಲ್ಯೂಷನ್ ಅಂತ ಹೇಳ್ದಾಗೆ, ಯಾಕಂದ್ರೆ ಇಲ್ಲಿ ಒಂದ್ ಕಡೆ ಬಂದ್ರೆ ನಿಮ್ಗೆ ಮನೆಗೆ ಏನೇನ್ ಬೇಕು ಪ್ರತಿಯೊಂದು ಐಟಮ್ ಸಿಗುತ್ತೆ ಅಂತ ಆಲ್ರೆಡಿ ಹೇಳಿದೀನಿ. ನೀವು ಇವ ಇಷ್ಟೋ ತನಕ ನೋಡಿದ್ದು ಡೆಕೋರೇಟಿವ್ ಐಟಮ್ ಇರ್ಬೋದು ಅಥವಾ ಗೊಂಬೆಗಳಿರ್ಬೋದು. ಅದಲ್ದೇನೆ ಇವ್ರ ಹತ್ರ ಜರ್ಮನ್ ಸಿಲ್ವರ್ ಇರ್ಬೋದು, ವೈಟ್ ಮೆಟಲ್ ಇರ್ಬೋದು, ಎರಡೂ ಕೂಡ ಸಿಗುತ್ತೆ. ಮತ್ತೆ ಹಿತ್ತಾಳೆ, ತಾಮ್ರ ಪ್ರತಿಯೊಂದು ಕೂಡ ಸಿಗುತ್ತೆ. ನಿಮ್ ಮನೆಗ್ ಪೂಜೆ ಐಟಮ್ಗಳಿಗೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ತುಂಬಾ ವೆರೈಟೀಸ್ ಇದೆ. ಪೂಜೆ ಬುಟ್ಟಿ ಇರ್ಬೋದು, ಕುಂಕುಮದ ಬಟ್ಲು, ಪ್ಲೇಟ್ಗಳು ಅಥವಾ ದೀಪಗಳು ಪ್ರತಿಯೊಂದು ಸಿಗುತ್ತೆ. ಅಥವಾ ಕಳಸ, ಮುಖವಾಡ, ಮನೆಗೆ ಹಬ್ಬಕ್ಕೆ ಏನೇನ್ ಬೇಕು ನಿಮ್ಗೆ ಪ್ರತಿಯೊಂದ್ ಐಟಮು ಸಿಗುತ್ತೆ ಇವ್ರ ಹತ್ರ. ಇಲ್ಲಿ ಎಷ್ಟು ವೆರೈಟೀಸ್ ಇದೆ ಅಂತ ತೋರಿಸ್ತಾ ಹೋಗ್ತೀನಿ, ಹಾಗೆ ನೋಡ್ತಾ ಹೋಗಿ. ನೋಡ್ತಾ ಇರ್ಬೋದು ಅರ್ಶಿನ ಕುಂಕುಮದ ಬಟ್ಲು ನಿಮ್ಗೆ ಜಸ್ಟ್ 285 ರುಪೀಸ್ ಇದೆಲ್ಲ ನಿಮ್ಗೆ. ಮುಖವಾಡಗಳಲ್ಲಿ ನಿಮ್ಗೆ ಪ್ಲೈನ್ ಬೇಕಿದ್ರೆ ಪ್ಲೈನ್ ಬರುತ್ತೆ, ಇಲ್ಲ ಈ ತರ ಸಿಲ್ವರ್ ಫೇಸ್ ಅಂದ್ರೆ ಈಗ ನವರಾತ್ರಿಗೂ ಕೂಡ ಲಕ್ಷ್ಮೀನ್ ಕೂರ್ಸೋರು, ಅಮಾವಾಸ್ಯೆ ಪೂಜೆ ಮಾಡಿ ಲಕ್ಷ್ಮೀನ್ ಕೂರ್ಸೋರು, ಅಥವಾ ನವರಾತ್ರಿಗಳಲ್ಲಿ ಕಳಸ ಕೂರ್ಸಿ ಮುಖವಾಡಗಳು ಹಾಕೋರು ಕೂಡ ತುಂಬಾ ಜನ ನನ್ ಕೇಳ್ತಿರ್ತೀರಾ ಮುಖವಾಡಗಳು ಎಲ್ಲಿ ಸಿಗುತ್ತೆ ಅಂತ. ತುಂಬಾ ಕಡೆ ತೋರ್ಸಿದೀನಿ. ಈ ಸರೌಂಡಿಂಗ್ ಇರೋರ್ಗೆ ಹತ್ರ ಆಗ್ಲಿ ಅಂತ ಈ ಕಡೆನೂ ಕೂಡ ಬಂದಿದ್ದೀನಿ ಮೈಸೂರಲ್ಲಿ.
ಚೊಂಬುಗಳು ಅಷ್ಟೇ.
ಕಳಸು ಚೊಂಬುಗಳು ಕೂಡ ಅಷ್ಟೇನೆ ನೋಡ್ತಾ ಇರ್ಬೋದು ಎಷ್ಟು ಕಲೆಕ್ಷನ್ಸ್ ಇದೆ ಅಂತ ಹೇಳಿ. ಸೈಜ್ ಬೈ ಸೈಜ್ ಕೂಡ ಸಿಗುತ್ತೆ ನಿಮ್ಗೆ ಇಲ್ಲಿ.
ಇದೆಲ್ಲ ಜರ್ಮನ್.
ಇದೆಲ್ಲ ಜರ್ಮನ್ ಸಿಲ್ವರ್ ಆಗಿರುತ್ತೆ ನಿಮ್ಗೆ. ನಾನು ಆಗ್ಲೇ ಹೇಳ್ದಾಗೆ ಜರ್ಮನ್ ಸಿಲ್ವರ್ ವೈಟ್ ಮೆಟಲ್ ಅಲ್ಲದೆ ನಿಮ್ಮ ಹತ್ರ ಹಿತ್ತಾಳೆ ಕೂಡ ಸಿಗುತ್ತೆ ಇಲ್ಲಿ.
ದೇವ್ರ ಐಟಮ್.
ನೋಡ್ತಾ ಇರ್ಬೋದು ನಿಮ್ ದೇವ್ರ ಮನೆಗೆ ಯಾವ್ಯಾವ ಐಟಮ್ ಬೇಕು, ಪೂಜೆಗೆ, ಪ್ರಸಾದಕ್ಕೆ, ನೈವೇದ್ಯ ಇಡೋದಕ್ಕೆ, ಗಂಟೆಗಳಿರ್ಬೋದು. ನೋಡಿ, ಗಂಟೆಗಳು ಯಾವಾಗ್ಲೂ ಆಂಜನೇಯ ಇರ್ಬೇಕು ಅಂತ ಹೇಳ್ತಾರೆ. ಜರ್ಮನ್ ಸಿಲ್ವರ್ ಅಲ್ಲಿ ನಿಮ್ಗೆ ವಿಗ್ರಹಗಳಿರ್ಬೋದು ಅಥವಾ ತುಳಸಿ ಕಟ್ಟೆ ಇರ್ಬೋದು. ಚಿಕ್ಕದಾಗಿ ಈಗ ಅದೇ ಗೊಂಬೆಗಳು ಕೂರ್ಸಿರ್ತೀರ ಅಲ್ವಾ, ಅಲ್ಲಿ ಮಧ್ಯದಲ್ಲಿ ಏನಾದ್ರೂ ಇಡ್ಬೇಕು ಅಂತಂದ್ರೆ ಚಿಕ್ಕದಾಗಿ ತುಳಸಿ ಕಟ್ಟೆ. ಇಲ್ಲಿ ನೋಡಿ, ಚಿಕ್ಕದ ಅರ್ಶಿನ ಕುಂಕುಮದ ಬಟ್ಲು ಎಷ್ಟು ಕ್ಯೂಟ್ ಆಗಿದೆ ಅಂತ ಹೇಳಿ. ಗಿಫ್ಟ್ ಪರ್ಪಸ್ ತಗೊಂತೀನಿ ಅಂತಂದ್ರು ಗಿಫ್ಟ್ ಪರ್ಪಸ್ ಕೂಡ ತಗೊಬೋದು. 135 ರುಪೀಸ್ ಬರುತ್ತೆ ಇದು ಪರ್ ಪೀಸು. ಇಲ್ಲಿ ನೋಡಿ, ಇನ್ನ ಅದ್ರಲ್ಲಿ ಇನ್ನ ಚಿಕ್ಕದ್ ಬೇಕು ಅಂತಂದ್ರೆ ಇನ್ನ ಚಿಕ್ಕದು ಜಸ್ಟ್ 60 ರುಪೀಸ್. ಈಗ ಏನಾದ್ರೂ ಅರ್ಶಿನ ಕುಂಕುಮದ ಜೊತೆಗೆ ಗಿಫ್ಟ್ ಪರ್ಪಸ್ ಕೊಡ್ತೀನಿ ಅಂತಂದ್ರೆ ತುಂಬಾ ಚೆನ್ನಾಗಿದೆ ಇದು. ಕಾಣಿಸ್ತಿಲ್ಲ? ಗಿಫ್ಟ್ ಪರ್ಪಸ್ ಆಗಿ ಕೊಡ್ತೀನಿ ಅಂತಂದ್ರೆ ಜಸ್ಟ್ 60 ರುಪೀಸ್ ಬೀಳುತ್ತೆ ಇದು. ತುಂಬಾ ಕ್ಯೂಟ್ ಆಗಿದೆ ಈ ತರ. ಈ ತರ ಎಲ್ಲ ಚಿಕ್ಕ ಚಿಕ್ಕದಾಗಿ ಕೊಟ್ರೆ ನೋಡಿ, ಅರ್ಶಿನ ಕುಂಕುಮದ ಬಟ್ಲಲ್ಲಿ ಈ ತರ ಮುಚ್ಚಳ ಇರೋದ್ ಬೇಕು ಅಂತಂದ್ರೆ ಅದು ಕೂಡ ಸಿಗುತ್ತೆ. ರೇಟ್ ಏನ್ ಮೇಡಮ್ ಇದು?
135, 110, 135, ಮೂರು ಸೈಜ್ ಇದೆ.
ಇದ್ರಲ್ಲಿ ಸೈಜ್ ಬೈ ಸೈಜ್ ಸಿಗುತ್ತೆ. 100 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ ಇದು ನಿಮ್ಗೆ ಸೈಜ್ಗಳು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನೋಡಿ, ನೀರ್ ಹಾಕಿಡೋದಕ್ಕೆ ಆಲ್ರೆಡಿ ನಾನು ಅವಾಗ್ಲೇ ಫ್ಲವರ್ಸ್ ಗಳನ್ನ ತೋರಿಸ್ದೆ. ಈ ರೀತಿ ತಾಂಬಟ್ಲುಗಳನ್ನ ತಗೊಂಡು ನೀವು ಇದ್ರೊಳಗಡೆ ನೀರ್ ಹಾಕ್ಬಿಟ್ಟು ನೀವು ಡೆಕೋರೇಟಿವ್ ಐಟಮ್ ಆಗಿ ಇಟ್ಕೊಬಹುದು ಈ ತರ. ಇದ್ರಲ್ಲೂ ಕೂಡ ಅಷ್ಟೇ, ಇದು ತಾಂಬಟ್ಲು ಹುರುಳಿ ಅಂತ ಅಂತಾರೆ. ಇದ್ರಲ್ಲಿ ತುಂಬಾ ಸೈಜಸ್ ಮತ್ತೆ ಡಿಸೈನ್ಸ್ ಗಳು ಅವೈಲಬಲ್ ಇರುತ್ತೆ. ಇದ್ ನೋಡಿ, ಸುತ್ತಾನು ಕೂಡ ಇದೆ. ಜಸ್ಟ್ 1800 ರುಪೀಸ್ ಬೀಳುತ್ತೆ ಇದು. ತುಂಬಾ ಚೆನ್ನಾಗಿದೆ. ಇದ್ರೊಳಗಡೆ ನೀರ್ ಹಾಕಿ ಈ ರೀತಿ ಫ್ಲವರ್ಸ್ ಹಾಕಿದ್ರೆ ನಿಮ್ಗೆ ತುಂಬಾ ಚೆನ್ನಾಗ್ ಕಾಣುತ್ತೆ.
ಓಕೆನಾ? ನೋಡಿ, ಇದೆಲ್ಲ ದೀಪಗಳು ಡೆಕೋರೇಟಿವ್ ಪರ್ಪಸ್ಗಳಿಗೆ, ಎಲೆಕ್ಟ್ರಿಕ್ ದೀಪಗಳು. ಇದನ್ನ ಹಚ್ಚಿದ್ರೆ ಆ ಕಡೆ ಈ ಕಡೆ ನೀವು ಗೊಂಬೆಗಳು ಕೂರಿಸಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಲುಕ್ ಆಗಿ ಕಾಣಿಸುತ್ತೆ ನಿಮ್ಗೆ. ಇದ್ರಲ್ಲಿ ಕೂಡ ಅಷ್ಟೇ ನಿಮ್ಗೆ ಸೈಜು ಮತ್ತೆ ಸೈಜು ಕೂಡ ಮತ್ತೆ ಡಿಸೈನು ಕೂಡ ಬೇರೆ ಬೇರೆ ಇದೆ. ನೀವು ನೋಡ್ತಾ ಇರ್ಬೋದು. ಇದ್ರಲ್ಲಿ 3 ಸ್ಟೆಪ್ ಇದೆ, 5 ಸ್ಟೆಪ್ ಇದೆ. ತುಂಬಾ ಚೆನ್ನಾಗಿದೆ ಇದೆಲ್ಲ. ಹಿತ್ತಾಳೆನಲ್ಲಿ ಇನ್ನು ಎಷ್ಟು ವೆರೈಟೀಸ್ ಇದೆ ಅಂತ ತೋರಿಸ್ತಾ ಹೋಗ್ತೀನಿ, ಹಾಗೆ ನೋಡ್ತಾ ಹೋಗಿ.
ನೋಡಿದ್ರಿ ಅಲ್ವಾ ಈ ಶಾಪಲ್ಲಿ ಎಷ್ಟು ವೆರೈಟೀಸ್ ಇದೆ ಅಂತ. ಇನ್ನೂ ತುಂಬ ಹ್ಯೂಜ್ ವೆರೈಟೀಸ್ ಇದೆ. ಈಗ ಸ್ವಲ್ಪ ಮಾತ್ರ ತೋರಿಸಿದ್ದೀನಿ. ಇದ್ರ ನೆಕ್ಸ್ಟ್ ವೀಡಿಯೋನಲ್ಲಿ ಇನ್ನೂ ತುಂಬ ವೆರೈಟೀಸ್, ಹೆಣ್ಮಕ್ಳಿಗೆ ಇಷ್ಟ ಆಗುವಂಥ ಕ್ರಾಕರಿ ಸೆಕ್ಷನ್ನು, ಪ್ಲಾಸ್ಟಿಕ್ ಸೆಕ್ಷನು ಪ್ರತಿಯೊಂದು ಕೂಡ ಇದೆ. ಅದಕ್ಕೋಸ್ಕರ ನೆಕ್ಸ್ಟ್ ವ್ಲಾಗ್ಗೋಸ್ಕರ ಪ್ಲೀಸ್ ವೆಯ್ಟ್ ಮಾಡಿ. ಹಾಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.